Very good evening. 9ನೇ ತರಗತಿಯ ತೃತೀಯ ಭಾಷೆ ಹಿಂದಿ, ಹೌದಾ? ಇಲ್ಲಿವರೆಗೂ ನಾವೇನು ಮಾಡಿದ್ವಿ ಅಂದರೆ ಗದ್ಯಗಳನ್ನು, ಹೌದಾ? 1 to 9 ಏನಪ್ಪ ಅಂದರೆ ಗದ್ಯಗಳನ್ನು ಅಭ್ಯಾಸ ಮಾಡಿದ್ವಿ. ಈಗ 10th ಏನಪ್ಪ ಅಂದರೆ ಪದ್ಯ, ಹೌದಾ? Chalna hamara kam hai, ಈ ಪದ್ಯದ ಪ್ರಶ್ನೋತ್ತರಗಳನ್ನು ಅಭ್ಯಾಸ ಮಾಡೋಣ. ಇದೇನಪ್ಪ ಅಂದರೆ ನಿಮ್ಮ ಫೇರ್ ಬರೀಲಿಕ್ಕೆ, ರಿವಿಷನ್, ಯೂನಿಟ್ ಟೆಸ್ಟ್ಗೆ ರಿವಿಷನ್ ಮಾಡಲಿಕ್ಕೆ, ಆಮೇಲೆ SA 1ಗೆ FA 1ಗೆ ಹೆಲ್ಪ್ಫುಲ್ ಆಗಲಿ ಅನ್ನುವಂಥ ದೃಷ್ಟಿಯಿಂದ ಈ ಆಡಿಯೋ ಕ್ಲಿಪ್ಗಳನ್ನು, ಆಡಿಯೋ ನೋಟ್ಸ್ ಅಂತ ಅನ್ಕೋರಿ, ಪ್ರಶ್ನೋತ್ತರಗಳನ್ನಾದರೂ ಅನ್ಕೊಳ್ರಿ, ಹೌದಾ? ನಿಮಗೋಸ್ಕರ ಪ್ರಿಪೇರ್ ಮಾಡ್ತಾ ಇದ್ದೀನಿ. ನಿಮ್ಗೆ ಯೂಸ್ ಅನ್ನಿಸಿದ್ರೆ, ಹೌದಾ, ಆದಷ್ಟು ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿರಿ ಅಂತ ಹೇಳ್ತಾ, ಆಮೇಲೆ ನನ್ನ ವಿಡಿಯೋಗಳನ್ನು ಏನು ನೋಡ್ತಿರಲ್ಲ, ಅದು ಸೈನ್ಸ್ ಇರ್ಬೋದು, ಇಂಗ್ಲೀಷ್ ಇರ್ಬೋದು, ಕನ್ನಡ ಇರ್ಬೋದು, ಹಿಂದಿ ಇರ್ಬೋದು, ಸೋಷಿಯಲ್ ಸೈನ್ಸ್ ಇರ್ಬೋದು, Kannada medium, both English medium, ಹೌದಾ? ಆ ಪ್ರತಿಯೊಂದು ವಿಡಿಯೋದ ಡೆಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆ ಕ್ಲಾಸಿಗೆ ಸಂಬಂಧಪಟ್ಟಂತಹ ಬೇರೆ ಬೇರೆ ರಿಸೋರ್ಸ್ಗಳ, ಬೇರೆ ಬೇರೆ ಸಬ್ಜೆಕ್ಟ್ಗಳ ಬೇರೆ ಬೇರೆ ರಿಸೋರ್ಸ್ಗಳನ್ನು ಕೊಟ್ಟಿರ್ತೀನಿ. ನೀವು ಪ್ಲೇಲಿಸ್ಟ್, ಕೆಲವು ಜನ ನನಗೆ ಸರ್ ಪ್ಲೇಲಿಸ್ಟ್ ಎಲ್ಲಿದೆ ಅಂತ ಗುರ್ತಿಲ್ಲ ಅಂತಂತೀರಲ್ಲ, ಅಂಥವ್ರಿಗೆ ಏನಪ್ಪ ಅಂದರೆ ಡಿಸ್ಕ್ರಿಪ್ಷನಲ್ಲೇ ಪ್ಲೇಲಿಸ್ಟನ್ನು ಹಾಕುವಂಥ ಕೆಲಸ ಮಾಡ್ತಾ ಇದ್ದೀನಿ. ಆಲ್ರೆಡಿ 10th maximum ಎಲ್ಲನೂ ಅಪ್ಡೇಟ್ ಮಾಡಿದ್ದೀನಿ. ಇನ್ನು 9th standard ಮತ್ತು 8th standard ಸ್ವಲ್ಪ ಥರಲ್ಲಿ ಅಪ್ಡೇಟ್ ಮಾಡ್ತೀನಿ ಅಂತ ಹೇಳ್ತಾ, ನೀವು ಡಿಸ್ಕ್ರಿಪ್ಷನ್ ಬಾಕ್ಸ್ ಆದರೂ ಚೆಕ್ ಮಾಡ್ಬೋದು ಅಥವಾ ಪ್ಲೇಲಿಸ್ಟಿಗೆ ಹೋಗಿ ನಿಮ್ಮ ಕ್ಲಾಸಿಗೆ ಸಂಬಂಧಪಟ್ಟಂಥ ಎಲ್ಲ ವಿಷಯಗಳ ರಿಸೋರ್ಸ್ಗಳನ್ನು ಪಡ್ಕೊಳ್ಬೋದು ಅಂತ ಹೇಳ್ತಾ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗಾದರೆ Chalna hamara kam hai ಪ್ರಶ್ನೋತ್ತರಗಳನ್ನು ನೋಡೋಣ. ಫಸ್ಟ್ ಮೇನ್, ಏಕ್ ವಾಕ್ಯ ಮೇ ಉತ್ತರ ಲಿಖಿಯೇ, ಒಂದು ವಾಕ್ಯದಲ್ಲಿ ಉತ್ತರಿಸಿ. ಫಸ್ಟ್ ಪ್ರಶ್ನೆ, ಪೇರೋ ಮೇ ಕೇಸಿ ಗತಿ ಭರಿ ಹೈ? ಪೇರೋ ಮೇ ಕೇಸಿ ಗತಿ ಭರಿ ಹೈ? ಪೇರೋ ಮೇ ಪ್ರಬಲ್ ಗತಿ ಭರಿ ಹೈ, ಹೌದಾ? ಕಾಲಿನಲ್ಲಿ ಎಂತಹ ಏನಪ್ಪ ಅಂದರೆ ಗತಿ, ಓಟ ತುಂಬಿಕೊಂಡಿದೆ. ಕಾಲಿನಲ್ಲಿ ಪ್ರಬಲ್ ಗತಿ, ತುಂಬ ವೇಗವಾಗಿ ಓಡುವಂತಹ ಗತಿ ಎಲ್ಲಿದೆಯಪ್ಪ ಅಂದರೆ ಕಾಲದಲ್ಲಿದೆ. ಇನ್ನು ಕವಿಗೆ ಅನುಸಾರ ಕಬ್ ತಕ್ ವಿರಾಮ ನಹಿ ಹೈ? ಕವಿಯ ಪ್ರಕಾರ ಎಲ್ಲಿಯವರೆಗೂ ನಮಗೆ ವಿರಾಮವಿಲ್ಲ. ಕವಿ ಕೆ ಅನುಸಾರ ಜಬ್ ತಕ್ ಮಂಜಿಲ್ ಪಾ ಸಕೆ ತಬ್ ತಕ್ ವಿರಾಮ ನಹಿ. ಎಲ್ಲಿವರೆಗೂ ನಮ್ಮ ಗುರಿಯನ್ನು ಮುಟ್ಟೋಕ್ಕಾಗೋದಿಲ್ವೋ ಅಲ್ಲಿಯವರೆಗೂ ನಮಗೆ ವಿಶ್ರಾಮವಿಲ್ಲ ಅಂತ ಹೇಳ್ತಾರೆ. ಇನ್ನು ಕ್ವಶನ್ ನಂಬರ್ 3, ಹಮಾರಾ ಕಾಮ್ ಕ್ಯಾ ಹೈ? ನಮ್ಮ ಕೆಲಸ ಏನು? Chalna hamara kam hai, ನಡೀತಾ ಇರೋದು ನಮ್ಮ ಕೆಲಸ. ಕ್ವಶನ್ ನಂಬರ್ 4, ಕವಿ ಕಿಸ್ಕಿ ಖೋಜ್ ಮೇ ಭಟಕ್ ರಹೆ ಹೈ? ಕವಿ ಯಾರನ್ನ ಹುಡುಕ್ತಾ ಅಲೆದಾಡ್ತಾ ಇದ್ದಾರೆ? ಕವಿ ಪೂರ್ಣತಾ ಕಿ ಖೋಜ್ ಮೇ ಭಟಕ್ ರಹೆ ಹೈ. ಕವಿಯವರು ಪೂರ್ಣತ್ವದ ಹುಡುಕಾಟದಲ್ಲಿ ಅಲೆದಾಡ್ತಾ ಇದ್ದಾರೆ. ಕ್ವಶನ್ ನಂಬರ್ 5, ಪ್ರತ್ಯೇಕ್ ಪಗ್ ಪರ್ ಕ್ಯಾ ಅಟಕ್ತಾ ರಹಾ ಹೈ? ಪ್ರತ್ಯೇಕ್ ಪಗ್ ಪರ್ ಕ್ಯಾ ಅಟಕ್ತಾ ರಹಾ ಹೈ? ಪ್ರತಿಯೊಂದು ಮಾರ್ಗದಲ್ಲಿ ಎಲ್ಲಿ ಸಿಕ್ಕಾಕೊಳ್ತಾ ಇದೀವಿ? ಪ್ರತ್ಯೇಕ ಪಗ್ ಪರ್ ರೋಡ ಅಟಕ್ತಾ ಹೈ. ಇನ್ನು ಕ್ವಶನ್ ನಂಬರ್ 6, ಕಿಸ್ಕಿ ಗತಿ ರುಕಿ ನಹಿ ಹೈ? ಯಾರ ಗತಿ ನಿಂತಿಲ್ಲ. ಜೀವನ್ ಕಿ ಗತಿ ರುಕಿ ನಹಿ, ಜೀವನ ಯಾವತ್ತೂ ನಿಲ್ಲೋದಿಲ್ಲ, ಅದರ ಗತಿ ಯಾವತ್ತೂ ಪಾಸ್ ಆಗೋದಿಲ್ಲ. ಮೊಬೈಲ್ನಲ್ಲಿ ಒಂದು ವಿಡಿಯೋ ಪಾಸ್ ಆಗ್ತದೆ, ಆ ರೀತಿ ಜೀವನ ಪಾಸ್ ಆಗೋದಿಲ್ಲ, ಅದರ ಗತಿ ಯಾವತ್ತೂ ಏನಾಗೋದಿಲ್ಲ ಅಂದರೆ ಅದರ ವೇಗ ಯಾವತ್ತೂ ನಿಲ್ಲೋದಿಲ್ಲ. ಕ್ವಶನ್ ನಂಬರ್ 7, Chalna hamara kam hai के कवि कौन है? Chalna hamara kam hai के ಕವಿ ಶಿವಮಂಗಲ್ ಸಿಂಹ, ಶಿವಮಂಗಲ್ ಸಿಂಹ ಸುಮನ್ ಹೈ, ಅವರ ಕಾವ್ಯನಾಮ ಸುಮನ್ ಅಂತ. ಇನ್ನು question main number 2, question main number 2, 2 या 3 ವಾಕ್ಯ ಮೇ ಉತ್ತರ ಲಿಖಿಯೇ. 2 ಅಥವಾ 3 ವಾಕ್ಯದಲ್ಲಿ ಉತ್ತರಿಸಿ ಅಂತ ಕೇಳಿದಾರೆ. ಹಾಗಾದರೆ ಆಜ್ ಮೇರೆ ಸಾಮ್ನೆ ಹೈ ರಾಸ್ತಾ ಇತನಾ ಪಡ ಪಂಕ್ತಿ ಕಾ ಆಶಯ ಕ್ಯಾ ಹೈ? ನೋಡ್ರಿ, ಇವತ್ತು ನನ್ನ ಮುಂದೆ ಇಷ್ಟು ರಸ್ತೆ ಬಿದ್ದಿದೆ, ಹೌದಾ? ಇಷ್ಟು ರಸ್ತೆ ಬಿದ್ದಿದೆ, ಈ ಸಾಲಿನ ಆಶಯವೇನು ಅಂತ ಕ್ವಶನ್ ಕೇಳಿದಾರೆ. ಹಾಗಾದರೆ ಆಜ್ ಮೇರೆ ಸಾಮ್ನೆ ಹೈ ರಾಸ್ತಾ ಇತನಾ ಪಡ, ಇವತ್ತು ನನ್ನ ಮುಂದೆ ಇಷ್ಟು ರಸ್ತೆ ಉಳಿದಿದೆ ಅನ್ನುವಂತಹ ಸಾಲಿನ ಆಶಯ ಏನಪ್ಪ ಅಂದರೆ ಆಜ್ ಕವಿ ಕೆ ಸಾಮ್ನೆ ಬಹುತ್ ಸೆ ಚುನೌತಿಯಾ ಹೈ, ಇವತ್ತು ಕವಿಯ ಮುಂದೆ ಬಹಳಷ್ಟು ಸವಾಲುಗಳಿವೆ, ಹೌದಾ? ಚುನೌತಿ ಹೈ, ಉಚಿತ್ ಚುನೌತಿ ಕೋ ಚುನ್ಕರ್, ಅದರಲ್ಲಿ ಏನು ಸವಾಲುಗಳಿದಾವ ಆ ಸವಾಲುಗಳಲ್ಲಿ ಸರಿಯಾದ ಏನಪ್ಪ ಅಂದರೆ ಸಮಸ್ಯೆಯನ್ನು ಆರಿಸ್ಕೊಂಡು ಅಪ್ಪಣೆ ಮಂಜಿಲ್ ತಕ್ ಪਹੁಂಚನಾ ಹೈ, ಹೌದಾ? ಸರಿಯಾದ ಸವಾಲನ್ನು ಸ್ವೀಕರಿಸಿ ನನ್ನ ಗುರಿಯನ್ನು ಮುಟ್ಟಬೇಕಾಗಿದೆ ಅನ್ನೋದು, ಹೌದಾ, ಕವಿಯ ಆಶಯ, ಕವಿಯ ಆಶಯ. आज मेरे सामने है रास्ता इतना पड़ा पंक्ति का आशय है कि आज कवि के सामने बहुत से चुनौतियां है, उचित चुनौती को चुनकर अपने मंजिल तक पहुंचना है। क्वेश्चन नंबर 2, कविता की अंतिम पंक्तियों में कवि ने क्या संदेश दिया है? ಹೌದಾ, ಕವಿತಾ ಕೆ ಅಂತಿಮ ಪಂಕ್ತಿಯೋ ಮೇ, ಹೌದಾ, ಕವಿತೆಯ ಕೊನೆಯ ಸಾಲುಗಳಲ್ಲಿ ಕವಿ ಯಾವ ಸಂದೇಶವನ್ನು ನಮಗೆ ಕೊಡಲಿಕ್ಕೆ ಇಚ್ಛಿಸಿದ್ದಾರೆ? ಕವಿತಾಕ್ಕೆ ಅಂತಿಮ ಪಂಕ್ತಿಯೋ ಮೇ ಕವಿ ಸಂದೇಶ ದಿಯಾ ಹೈ ಕಿ, ಹೌದಾ, ಕವಿತೆಯ ಕೊನೆಯ ಸಾಲುಗಳಲ್ಲಿ ಕವಿ ನಮಗೆ ಸಂದೇಶಗಳನ್ನು, ಏನು ಸಂದೇಶವನ್ನು ಕೊಡಲಿಕ್ಕೆ ಇಚ್ಛಿಸಿದಾರಪ್ಪ ಅಂದರೆ ಸಬ್ಕೆ ಸಾಥ್ ಚಲ್ತೆ ರಹೆ, ಎಲ್ಲರ ಜೊತೆ ನಾವು ನಡೀತಾ ಇರಬೇಕು. ಅಗರ್ ಬೀಚ್ ಮೇ ಹಿ ರುಕ್ ಗಯೇ ತೋ ಬಿ ಜೀವನ್ ಕಿ ಗತಿ ರುಕ್ತಿ ನಹಿ, ಹೌದಾ? ನಾವು ಏನೋ ಮಿಡಲಲ್ಲಿ ಎಲ್ಲಾದರೂ ನಿಂತು ಬಿಟ್ರು ನಮ್ಮ ಜೀವನದ ಗತಿ ಏನಾಗೋದಿಲ್ಲ ಅಂದರೆ ಎಲ್ಲೂ ನಿಲ್ಲೋದಿಲ್ಲ. ಅಗರ್ ಕೋಯಿ ಗಿರ್ ಗಯೇ ಸೋ ಗಿರ್ ಗೈ. ಯಾರಾದರೂ ಇಲ್ಲಿ ಎಡವಿದ್ರೆ ಅಂದರೆ ಅವ್ರು ಬಿದ್ದರೆ ಅಲ್ಲೇ ನಿಂತ್ರ ಅವರು. ಪರ್ ಜೋ ರಹ ಗಯೆ ಉನ್ಕಾ ಉತ್ತಮ ಸಫಲತಾ ಮಿಲ್ತಿ. ಆದರೆ ಯಾರು ಬಿದ್ದರು ಅವ್ರು ಬಿದ್ದ ಹೋದರು. ಯಾರು ನಡೀತಾ ಇದ್ದಾರೆ, ಯಾರು ಯಶಸ್ಸನ್ನು ಕಾಣ್ತಾರೆ, ಅವರು ಜೀವನದ ಗುರಿಯನ್ನು ಮುಟ್ಟದ ಹಾಗೆ. ಇಸ್ಲಿಯೇ Chalna hamara kam hai. ಆದ್ದರಿಂದ ಜೀವನದಲ್ಲಿ ಯಾವತ್ತು ಮುನ್ನುಗ್ಗುತ್ತಾ ಇರೋದು, ನಡೀತಾ ಇರೋದು, ಹೌದಾ, ನಮಗೆ ಬಂದಂಥ ಸವಾಲುಗಳನ್ನು ಎದುರಿಸ್ತಾ ಇರೋದು, ಸವಾಲುಗಳನ್ನು ಎದುರಿಸಿ ಅದನ್ನು ಮೆಟ್ಟಿ ನಿಲ್ಲುವುದು ನಮ್ಮ ಜೀವನದ ಗುರಿ ಅಂತ ಯಾವತ್ತು ನಡೀತಾ ಇರಬೇಕಂತ ಕವಿಯ ತಮ್ಮ ಕೊನೆಯ ಸಾಲುಗಳ ಆಶಯದಲ್ಲಿ ಹೇಳಿದ್ದಾರೆ. ಇನ್ನು ಕ್ವಶನ್ ಮೇನ್ ನಂಬರ್ 3, ತುಕಾಂತ್ ಶಬ್ದೋं का ಪಹಚಾನ್ ಕರ್ ಲಿಖಿ. ತುಕಾಂತ್, ಹೌದಾ, ಖಡ, ಹೌದಾ, ಅಂದ್ರೇನು ಪ್ರೊನೌನ್ಸಿಯೇಷನ್ ಹೆಚ್ಚು ಕಡಿಮೆ ಒಂದೇ ಇರಬೇಕು. ಖಡ, ಪಡ, ಕಾಮ್, ನಾಮ್, ವಿರಾಮ್, ಕಾಮ್, ಆಮೇಲೆ ಅಭಿರಾಮ್, ಕಾಮ್, ಹೌದಾ. ಇನ್ನು ಕ್ವಶನ್ ಮೇನ್ ನಂಬರ್ 4, ನಿಮ್ನಲಿಖಿತ पंक्तियों को सही शब्दों से भरिए। फिर क्यों रहूं दर दर खड़ा, ಹೌದಾ. ಹಂಗಾರೆ ಬಿಟ್ಟ ಸ್ಥಳ, ಮೊದಲೇ ಬಿಟ್ಟ ಸ್ಥಳದಲ್ಲಿ ನಾವು there there, ಯಾಕಂದರೆ ಅದು ಏನಪ್ಪ ಅಂದರೆ ಪದ್ಯದ ಸಾಲುಗಳಿಂದ ಆರಿಸ್ಕೊಂಡಂತಹ ಬಿಟ್ಟ ಸ್ಥಳ, ಹೌದಾ. There there, ಫಿರ್ ಕ್ಯೂ ರಹೂ there there ಖಡ, ಹೌದಾ, there there ಯಾಕೆ ನಿಲ್ತಾ ನಿಲ್ತಾ ಹೋಗ್ಲಿ ಅಂತ. ಇನ್ನು ತಬ್ ತಕ್ ಮುಜೆ ನ ವಿರಾಮ ಹೇ, ತಬ್ ತಕ್ ಡ್ಯಾಶ್ ಹೈ ಅಂತ ಕೇಳಿದ್ದಾರೆ. ಹಾಗಾದ್ರೆ ಬಿಟ್ಟ ಸ್ಥಳದಲ್ಲಿ ಏನು ತುಂಬಬೇಕಾಗಿದೆ? ಮುಜೆ ನ ವಿರಾಮ ಹೇ, ನನಗೆ ಯಾವುದೇ ವಿಶ್ರಾಂತಿ ಇಲ್ಲ, ನನಗೆ ಯಾವುದೇ ವಿಶ್ರಾಂತಿ ಇಲ್ಲ. ಕುಚ್ ಬೀಚ್ ಹಿ ಸೆ ಫಿರ್ ಗಯೆ, ಕುಚ್ ಬೀಚ್ ಹಿ ಸೆ ಫಿರ್ ಗಯೆ. ಕೆಲವು ಜನ ಮಧ್ಯದಾರಿಯಲ್ಲಿ ಏನು ಮಾಡಿದ್ರಪ್ಪ ಅಂದರೆ ತಮ್ಮ ಮುಖವನ್ನು ತಿರುಗಿಸ್ಬಿಟ್ರು. ಬೀಚ್ ಮೇ ಸೆ ಫಿರ್ ಗಯೆ, ಹಿಂತಿರುಗಿ ಬಂದರು. ಜೋ ಗಿರ್ ಗಯೆ ಸೋ ಗಿರ್ ಗಯೆ, ಹೌದಾ. ಸೋ ಗಿರ್ ಗಯೆ ಅಂದ್ರೇನು, ಯಾರು ಎಡವಿದ್ರೋ ಅವರು ಎಡವೇ ಬಿಟ್ಟರು, ಬಿದ್ದೇ ಬಿಟ್ಟರು. ಅಂದರೆ ತಮ್ಮ ಏನಪ್ಪ ಅಂದರೆ ಗುರಿಯನ್ನು ಮುಟ್ಲಿಕ್ಕಾಗಲಿಲ್ಲ. ಕ್ವಶನ್ ಮೇನ್ ನಂಬರ್ 5, ಉಚಿತ ವಿಲೋಮ ಶಬ್ದಕ್ಕೂ ಛಾಟ್ ಕರ್ ಲಿಖಿಯೇ. ವಿರಾಮ್, ಅವಿರಾಮ್, ವಿರಾಮ್ ವಿಶ್ರಾಂತಿ, ಅವಿರಾಮ್ ವಿಶ್ರಾಂತಿಯನ್ನು ತೆಗೆದುಕೊಳ್ಳದೆ. ಆಮೇಲೆ ಸಫಲತಾ ಅಸಫಲತಾ, ಸಫಲತಾ ಯಶಸ್ಸು, ಆಮೇಲೆ ಅಸಫಲತಾ ಅಪಯಶಸ್ಸು. ಪೂರ್ಣತಾ ಪೂರ್ಣತಾ ಪೂರ್ಣತ್ವ, ಅಪೂರ್ಣತಾ ಅಪೂರ್ಣತ್ವ, ನಿರಾಶಾ ನಿರಾಶೆ, ಆಶಾ ಆಸೆ. ಸಾಮ್ನೆ ಸಾಮ್ನೆ ಮುಂದೆ, ಹಿಂದಿನ ಚಾಪ್ಟರ್ನಲ್ಲಿ ಬಂದಿತ್ತಿದ್ದು ಸಾಮ್ನೆ ಮುಂದೆ, ಪೀಚೆ ಹಿಂದೆ, ಜನ್ಮ, ಹೌದಾ, ಜನ್ಮ, ಮರಣ ಮರಣ. ಇನ್ನು ಕ್ವಶನ್ ಮೇನ್ ನಂಬರ್ 6, विशेषण शब्दों के साथ ता प्रत्यय जोड़ने से भाववाचक संज्ञाएं बनती है। कविता में पूर्णता सफलता शब्दों में ता प्रत्यय जोड़ा है। ऐसा ता प्रत्यय से जुड़े 5 शब्दों की सूची बताइए. ಭಟಕ್, ಅದಕ್ಕೆ ನಾವು ತಾ ಸೇರಿಸಿದ್ರೆ ಭಟಕತ, ಹೌದಾ? ಏನಪ್ಪ ಅಂದರೆ ಭಾವಸೂಚಕ ಸಂಜ್ಞೆ ಆಗ್ತಾವ. ವಿಶೇಷಣ ಇದ್ದಿದ್ದು ಭಟಕ್, ಇದು ವಿಶೇಷಣ ಇದೆ, ಹಂಗಾರೆ ಭಾವಸೂಚಕ ಸಂಜ್ಞೆ ಆಗ್ತಾವ. ಯಾವಾಗ ತಾ ಪ್ರತ್ಯಯವನ್ನು ಬಳಸ್ತೀವಿ. ಭಟಕ್ ಭಟಕತ ತಾ ಸೇರಿಸ್ತೀವಿ. ಅಟಕ್ ಅಟಕತ, ಅಟಕ್ ಏನು ವಿಶೇಷಣ ಇದೆ, ತಾ ಹಚ್ಚಿದ್ರೆ ಅಟಕತ, ಹೌದಾ? ಭಾವವಾಚಕ ಸಂಜ್ಞೆ ಆಗ್ತದದು. ನೆಕ್ಸ್ಟ್ ಪ್ರತಿಯೋಗಿ ಪ್ರತಿಯೋಗಿತ, ಪ್ರತಿಯೋಗಿ ವಿಶೇಷಣ ಇತ್ತು, ಪ್ರತಿಯೋಗತ ಭಾವವಾಚಕ ಸಂಜ್ಞೆ ಆಗ್ತದೆ. ಇನ್ನು ಕ್ರೂರ ಕ್ರೂರತ, ಹೌದಾ? ಕ್ರೂರ ಏನಿತ್ತು? ವಿಶೇಷಣ ಇತ್ತು, ಕ್ರೂರತ ಭಾವವಾಚಕ ಸಂಜ್ಞೆ ಆಯಿತು. ನೆಕ್ಸ್ಟ್ ವೀರ ವೀರತ, ವೀರ್ ವಿಶೇಷಣ ಇತ್ತು, ಹೌದಾ? ಆಮೇಲೆ ವೀರತ ಭಾವವಾಚಕ ಸಂಜ್ಞೆ ಆಯಿತು, ವೀರತ. ಇನ್ನು ಕ್ವಶನ್ ಮೇನ್ ನಂಬರ್ 7, इस कविता के प्रथम 7 पंक्तियों को कंठस्थ कीजिए. ಎಕ್ಸಾಮಲ್ಲಿ ಕೇಳ್ತಾರೆ, ಬ್ಯಾಟ್ ಹಾಕಬೇಕು. ಗತಿ ಪ್ರಬಲ पैरों में भरी, फिर क्यों रहूं दर दर खड़ा, जब आज मेरे सामने है रास्ता इतना पड़ा, जब तक न मंजिल पा सकूं तब तक मुझे न विराम है, चलना हमारा काम है. ತುಂಬ ಮೀನಿಂಗ್ಫುಲ್ ಆದಂಥ ಸೆಂಟೆನ್ಸ್ಗಳು, ಜೀವನದಲ್ಲಿ ಆತ್ಮವಿಶ್ವಾಸವನ್ನು ತುಂಬುವಂಥ ಸೆಂಟೆನ್ಸ್ಗಳು. ಕವಿ ತುಂಬ ಚೆನ್ನಾಗಿ ಹಿಂದಿ ಕವಿತಾ ಭಾಳ ಚೆನ್ನಾಗಿರ್ತವೆ. ಅದಕ್ಕೆ ಉದಾಹರಣೆ ಈ ಇಷ್ಟು ಸಾಲುಗಳನ್ನು ನೀವು ಏನು ಮಾಡಬೇಕಪ್ಪ ಅಂದರೆ ಬಯಾಟ್ ಹಾಕಬೇಕು. ಇನ್ನು ಕ್ವಶನ್ ಮೇನ್ ನಂಬರ್ 8, ಭಾವಾರ್ಥ ಲಿಖಿಯೇ ಅಂತ ಕೇಳಿದ್ದಾರೆ. मैं पूर्णता की खोज में दर दर भटकता ही रहा, प्रत्येक पर पग पर कुछ न कुछ रोड़ा अटकता ही रहा, निराशा क्यों मुझे, जीवन इसी का नाम है, चलना हमारा काम है. भावार्थ, कवि का कहना है कि अपने सिद्धि को ढूंढते हुए द्वार द्वार फिरते ही रहा, पर हर एक कदम पर कुछ न कुछ बाधाएं आते ही रहे, फिर भी उन्हें निराशा नहीं है, बल्कि इसी को जीवन मानकर आगे बढ़ते हैं. ಇನ್ನು ಅನುರೂಪತ, ಮೊದಲ ಶಬ್ದಕ್ಕೆ ಸಂಬಂಧಿಸಿದಂತೆ ಎರಡನೇ ಪದವನ್ನು ಕೊಟ್ಟಿರ್ತಾರೆ, ಮೂರನೇ ಪದಕ್ಕೆ ಸಂಬಂಧಿಸಿದಂತೆ ನಾವು ನಾಲ್ಕನೇ ಪದ ಬರೆಯಬೇಕಾಗ್ತದೋ. ಅದು ಪದ್ಯಕ್ಕೆ ಸಂಬಂಧಪಟ್ಟಿರಬಹುದು ಅಥವಾ ಕೊಟ್ಟಿರುವಂಥ ಶಬ್ದಕ್ಕೆ ಸಂಬಂಧಪಟ್ಟಿರ್ಬೋದು. ಜನ್ಮ, ಅದರ ವಿಲೋಮ ಶಬ್ದ ಮರಣ. ಹಾಗಾದ್ರೆ ಬಹುತದ ವಿಲೋಮ ಶಬ್ದ ಕಮ್. ಜನ್ಮ ಜನನ, ಮರಣ ಮರಣ. ಬಹು ತುಂಬ ಹೆಚ್ಚು, ಕಮ್ ಕಡಿಮೆ. ಇನ್ನು ಚಲನ ಚಲಾನ, ಪ್ರಥಮ ಪ್ರೇರಣಾ, ದ್ವಿತೀಯ ಪ್ರೇರಣಾ ಬರ್ತಾವಲ್ಲ, ಹೌದಾ? ತೃತೀಯ ಪ್ರೇರಣಾ. ಹಾಂ, ಚಲನ ಚಲಾನ, ಗಿರ್ನ ಗಿರಾನ, ವೆರಿ ಸಿಂಪಲ್. ಹಾಂ, ಪೇರ್, ಹೌದಾ? ಪೇರ್ ಪಾವ್, ಕಾಲುಗಳಿಗೆ ಪಾದಗಳಿದಾವ. ಸಡಕ್ ಸಡಕ್, ಹಾಂ, ದಾರಿ, ಹೌದಾ? ದಾರಿಯಲ್ಲೇ ರಸ್ತೆಗಳಿರ್ತಾವೆ. ನೆಕ್ಸ್ಟ್ ರೋಡ ಸಂಜ್ಞಾ ಶಬ್ದ, ಭಟಕನ ಕ್ರಿಯಾ ಶಬ್ದ, ಹೌದಾ? ಹಾಗಾದ್ರೆ ಇಲ್ಲಿವರೆಗೂ ಪ್ರಥಮ ಪದ್ಯ 9ನೇ ತರಗತಿಯ ತೃತೀಯ ಭಾಷೆಯ ಪ್ರಥಮ ಪದ್ಯ ಅಭ್ಯಾಸ ಮಾಡಿದ್ವಿ. ಇನ್ನು ದ್ವಿತೀಯ ಪದ್ಯ ಅದು ಏನು 11 ನಂಬರ್, ಖೇಲೋ ಕೂದೋ ಸ್ವಾಸ್ಥರವು, ಖೇಲೋ ಕೂದೋ ಸ್ವಸ್ಥರವು ಅನ್ನುವಂಥ ಪದ್ಯದ ಪ್ರಶ್ನೋತ್ತರಗಳನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ ಅಂತ ಹೇಳ್ತಾ, ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ, thank you, thank you so much.